Chikkamagaluru ಜಿಲ್ಲೆಯ ನರಸಿಂಹರಾಜಪುರ ತಾಲೂಕಿನ ಮಾಗುಂಡಿ ಗ್ರಾಮ ಪಂಚಾಯತಿಯಲ್ಲಿ ಶೃಂಗೇರಿ ಕ್ಷೇತ್ರದ ಶಾಸಕ TD ರಾಜೇಗೌಡ ಮತಯಾಚಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ನುಡಿದಂತೆ ನಡೆದಿದ್ದು 5 ಗ್ಯಾರಂಟಿಗಳನ್ನು ಜಾರಿಗೊಳಿಸಿದೆ. ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ಅಭಿವೃದ್ಧಿಗಾಗಿ ಕಾಂಗ್ರೆಸ್ಗೆ ಮತ ನೀಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾಗುಂಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅಬ್ದುಲ್ ಲತೀಫ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪ್ರಮೀಳಾ ಹಾಗೂ ಮಾಜಿ ಉಪಾಧ್ಯಕ್ಷರಾದ ಸುಬ್ಬೇಗೌಡ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. National media ಮಾಗುಂಡಿಯೊಂದಿಗೆ BR Nagarajagowda, Balehonnur.
Karnataka ಸರ್ಕಾರ ಸಾಲ ಸೂಲ ಮಾಡಿ ಕಷ್ಟಪಟ್ಟು ಓದಿಸಿ, ನನ್ನ ಮಗ ಡಿಗ್ರಿ ಆಯ್ತು, ಕೆಲ್ಸಕ್ಕೆ ಸಿಗ್ತದೆ, ಕೆಲಸ ಸೇರಿ ನಾಳೆಯಿಂದ ನಮಗೆ ದುಡ್ಡು ಕೊಡ್ತಾನೆ ಅಂತ ಹೇಳಿದ್ರೆ ನಮ್ಮ ಕಷ್ಟಕ್ಕೆ ಭಾಗಿಯಾಗ್ತಾನೆ, ನಮ್ಮ ಆರೋಗ್ಯಕ್ಕೆ ಔಷಧಿ ತಂದು ಕೊಡ್ತಾನೆ ಕ್ಷೀಣಿಸಿದಾಗ ಅಂತ ಮಾಡಿದ್ರೆ ಇಲ್ಲ. ಅದಕ್ಕೋಸ್ಕರ 2 ವರ್ಷಗಳ ಕಾಲ ಉದ್ಯೋಗ ಸಿಕ್ಕುವವರೆಗೂ 3,000 ರೂಪಾಯಿ ಡಿಗ್ರಿ ಮಾಡಿದಂತರಿಗೆ, 1,500 ರೂಪಾಯಿ ಡಿಪ್ಲೊಮಾ ಮಾಡಿದಂತರಿಗೆ ನೇರವಾಗಿ ಅವ್ರ ಖಾತೆಗೆ ಹೋಗುವಂತ ಆದೇಶ ಮಾಡಿ ಇವತ್ತು ಅರ್ಜಿ ಆಹ್ವಾನ ಮಾಡಿ ಆ ಅನುಕೂಲವನ್ನ ಪಡಿತಾರೆ. ನೀವು ಪೂರ ಹೇಳಿದೆಲ್ಲ ಸುಳ್ಳು, ನಾವು ಹೇಳಿದವೆಲ್ಲ ಸತ್ಯ ಮಾಡಿದ್ವಿ. ಕಾಂಗ್ರೆಸ್ ಡೀಸೆಲ್, ಪೆಟ್ರೋಲ್, ಗ್ಯಾಸ್, ದಿನಬಳಕೆ ವಸ್ತುಗಳ ಬೆಲೆ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರೆ ಮಾಡ್ಲೇ ಇಲ್ಲ. ನಾವು 200 ಯೂನಿಟ್ ಕರೆಂಟ್ ಉಚಿತವಾಗಿ ಕೊಡೋದ್ರ ಜೊತೆಗೆ 140 ರೂಪಾಯಿ ಕಡಿಮೆ ಮಾಡಿದ್ವಿ. ರೈತರು ಬಳಸ್ತಕ್ಕಂಥ ಪಂಪ್ ಸೆಟ್ ಸಬ್ಸಿಡಿ ದರದಲ್ಲಿ ಸೋಲಾರ್ ಪಂಪ್ ಸೆಟ್ ಕೊಡ್ತಾರೆ. ಮಲೆನಾಡಿರ್ಲಿಲ್ಲ, ಅದನ್ನ ನಾನು ಅಧ್ಯಕ್ಷ ಆದ್ಮೇಲೆ ಮಲೆನಾಡನ್ನು ಸೇರಿಸಿ ಪ್ರಥಮ ಮುಖ್ಯಮಂತ್ರಿಗಳು, ನಮ್ಮ ಇಂಧನ ಸಚಿವರಾದಂತ ಜಾರ್ಜ್ ಸಾಹೇಬರು ಆದೇಶ ಮಾಡಿದ್ರು. ಅದನ್ನ ಈಗ ಆನ್ಲೈನ್ ಅಲ್ಲಿ ಅರ್ಜಿ ಕಾಲ್ ಮಾಡಿದ್ವಿ, ನೀವೆಲ್ಲರೂ ಅದರ ಸದ್ಬಳಕೆಯನ್ನು ತಾವು ಮಾಡ್ಕೊಳ್ಬೇಕಾಗ್ತದೆ. ಮುಂದೆ INDA, ನೀವು ಅಧಿಕಾರಕ್ಕೆ ಬಂದಿದ್ದ ಹೆಂಗೆ ಅಂದ್ರೆ ಸುಳ್ಳು ಹೇಳಿ ಜಾತಿ, ಮತ, ಧರ್ಮಗಳನ್ನ ಒಡೆದು ಬಹುಸಂಖ್ಯಾತ ಧರ್ಮ ವಿಷ ಬೀಜ ಬಿತ್ತಿ ಅವರ ಮನಸ್ಸನ್ನು ಹಾಳು ಮಾಡಿ ಓಟ್ ತಗೊಂಡು ಇವತ್ತು ಅಧಿಕಾರಕ್ಕೆ ಬಂದು ದೇಶವನ್ನ ಒಡೆಯುವಂತ ಎಲ್ಲ ಚಟುವಟಿಕೆಗಳನ್ನು ನೀವು ಮಾಡಿ ಒಗ್ಗೂಡ್ತಕ್ಕಂಥ. ಅದಕ್ಕೆ ರಾಹುಲ್ ಗಾಂಧಿ ಅವರು ನಮ್ಮ AICCಯ ಅಧ್ಯಕ್ಷರಾಗಿದ್ದು ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಾಗಿದ್ದಾರೆ. ಇಡೀ ದೇಶಾದ್ಯಂತ ಭಾರತ್ ಜೋಡೋ ಯಾತ್ರೆಯನ್ನು ಕೈಗೊಂಡ್ರು ಕನ್ಯಾಕುಮಾರಿ. ಅಂದ್ರೆ ಇವರು ಒಡೆ ಹಾಕಿದ್ರು, ಅದನ್ನೆಲ್ಲ ಒಗ್ಗೂಡಿಸ್ತಕ್ಕಂಥ ಪಾದಯಾತ್ರೆ ಅದು. ಇಡೀ ರಾಜ್ಯದಲ್ಲಿ ಏನೇನು ಸಮಸ್ಯೆಗಳಿದಾವೆ ಪ್ರಯಾಣ ಮಾಡೋದಲ್ಲೆಲ್ಲ ಎಲ್ಲ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅದನ್ನೊಂದು ಪಟ್ಟಿ ಮಾಡಿ ಪ್ರಾರಂಭ ಮಾಡಿದ್ರು. ಇವತ್ತು 5 ಪಂಚ ಗ್ಯಾರಂಟಿ, ಭಾರತ್ ಜೋಡೋ ಯಾತ್ರೆ, ನ್ಯಾಯ ಯಾತ್ರೆಯಲ್ಲಿ ಏನೇನು ಅಭಿಪ್ರಾಯಗಳು ಬಂದು.